ಬರ್ತದೆ. ಎಕ್ಸ್ಟ್ರಾ ಏನು ಮಾತ್ರ ಅದ್ರ ಬಗ್ಗೆ ಹೆಚ್ಚು ಕಾಮೆಂಟ್ಸ್ ಇಲ್ಲ. ನಮ್ಮ ಪ- ಪಕ್ಷ ಏನು ನಿರ್ಣಯ ತಗೋರ ಅದಕ್ಕೆ ನಾವು ಆ ಪ್ರತಿಯೊಂದು ಶಬ್ದಕ್ಕೆ ನಾವು ಬದ್ಧತೆ.
ರವಿ, ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಏನು ಕೊಟ್ಟಿದ್ರು ಸರ್, ರಾಜ್ಯಪಾಲರು ಕೊಟ್ಟಿದ್ದಾರೆ.
ಹಾಂ ಹಾಂ
ಸಿ ಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೇಕಂತೇಳಿ ಸಾಕಷ್ಟು ಜನ ಒತ್ತಾಯ ಕೂಡ ಮಾಡ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯ ಸರ್?
ಅದೇ ಇದೆ. ಒಂದು ನಂದು ಒಂದೇ ಸುತ್ತ ಹಾಕಿ ಹೋಗಿ ಒಂದು ನಮ್ಮ ಪಕ್ಷದ ಏನು ನಿರ್ಣಯ ತಗೋ ಅದಕ್ಕೆ ನಾನು ಬದ್ಧದೇನೆ. ಅವ್ರು ಏನು ಪಕ್ಷದಲ್ಲಿ ಮಾತಾಡ್ತಾರೆ ಅದ್ರ ಬಗ್ಗೆ ಪ- ಪ್ರತಿಯೊಂದು ಶಬ್ದಕ್ಕೆ ನಾನು ಬದ್ಧತೇನೆ. ಹೆಚ್ಚಿಗೆ ಅದ್ರ ಬಗ್ಗೆ ಕಾಮೆಂಟ್ಸ್ ಮಾಡೋದಿಲ್ಲ. ಅದು ಕೆಲವೊಂದು ವಿಷಯ ನಾವು ಮಾತಾಡಬಾರ್ದು. ನಮ್ಮ ಕೋರ್ ಕಮಿಟಿ ನಿರ್ ನಮ್ಮ ಕೋರ್ ಕಮಿಟಿ ನಿರ್ಣಯ ತೊಗೊಂಡು ಅದು ಒಬ್ಬ ಅಥೆಂಟಿಕ್ ಅರವಿಂದ್ ಲಿಂಬಾವಳಿ ಒಬ್ಬರೇ ಮಾತಾಡ್ತಾರೆ.
ಈ ಷಡ್ಯಂತ್ರ ಆಗಿದೆ ಅನ್ನೋದು ಸಿದ್ದರಾಮಯ್ಯ ಅವ್ರ ವಿರುದ್ಧ ರಾಜಕಾರಣದ ವಿಚಾರದಾಗ ಬಂದಿದೆ ಸರ್.
ಇಲ್ಲಿ ನೋಡ್ರಿ, ಸಿದ್ದರಾಮಯ್ಯ ನೋಡ್ರಿ, ಅವ್ರು ಅವರು ಒಬ್ಬ ಮಾಸ್ ಲೀಡರ್ದಾರೆ. ಅವರು ಕಳೆದ ಯಡಿಯೂರಪ್ಪ ಕೇಸ್ನಲ್ಲಿ ಏನು ಮಾತಾಡಿದ ಅದು ಪ್ರತಿ ಶಬ್ದ ನೆನಪು ಮಾಡ್ಕೊತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇವೆ. ಯಡಿಯೂರಪ್ಪರ ಪರ್ಕ ಆ ಟೈಮ್ದಲ್ಲಿ ಅವ್ರು ಯಡಿಯೂರಪ್ಪ ನಾಯಕ ಮಾತಾಡಿದ್ದು, ಅವ್ರ ಅವ್ರು ಏನೇ ಮಾತಾಡಿದ ಅದ್ರ ಬಗ್ಗೆ ಅವರು ಒಬ್ಬ ನಿ- ದೊಡ್ಡ ಪ್ರಮಾಣ ಹೋರಾಟ ಮಾಡಿ ಮುಖ್ಯಮಂತ್ರಿ ಆದವರು. ನಾವು ಸುಮ್ಮ ಬೇರೆಯವ್ರಿಗೆ ಸುಮ್ಮ ನಾವು ರಾಜಕೀಯ ದುರುದ್ದೇಶ ಇಟ್ಕೊಂಡು ನಾವು ಮಾತಾಡೋದಿಲ್ಲ. ಅವ್ರ ಬಗ್ಗೆ ಗೌರವ ಇದೆ. ಅವರು ಹಿಂದಿನ ಯಡಿಯೂರಪ್ಪ ಪ್ರಕರಣದಲ್ಲಿ ಮಾತಾಡಿದ ಶಬ್ದ ಪ್ರತಿ ಶಬ್ದ ನೆನಪು ಮಾಡ್ಕೊಂಡು ಅವ್ರು ನಿರ್ಣಯ ತೊಗೋಬೇಕಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್
ಇಲ್ಲ, ಈಗೇನು ಹೋಗೋದಿಲ್ಲ, ನಾನು ಹೋಗೋದಿಲ್ಲ.
ಸರ್ ರಾಜೀನಾಮೆಗೆ ನೀವೇನಾದರೂ ಡಿಮ್ಯಾಂಡ್
ಅಂದರೆ ನಮ್ಮ ಪಕ್ಷ ಏನು ಹೇಳ್ತ್ರಿ ಆದ್ರೆ ನನ್ನ ಬ ನನ್ನ ಬಗ್ಗೆ ಕೇಳ್ತಾರೆ. ಆದ್ರೆ ನಮ್ಮ ಪಕ್ಷ ನಿರ್ಣಯ ನಮ್ಮ ಬದ್ಧದನೆ. ಅವ್ರ ಹಿಂದಿನ ಯಡಿಯೂರಪ್ಪ ಕ ಸಂಬಂಧದಲ್ಲಿ ಪ್ರತಿಯೊಂದು ಶಬ್ದ ನೆನಪು ಮಾಡ್ಕೊಂಡು ಆ ಮುಂದಿನ ಹೆಜ್ಜೆ ಇಡಬೇಕಂತ ಈ ಮ- ಸಂದರ್ಭ ಮನವಿ ಮಾಡ್ತೇನೆ.
ಇದರಿಂದ ಸರ್ಕಾರದ ಮೇಲೆ ಏನಾದರೂ ಪರಿಣಾಮ ಬೀರುತ್ತಾ ಸರ್ ಈ ಪ್ರಾಸಿಕ್ಯೂಷನ್?
ಸಿದ್ದರಾಮಯ್ಯ ಸಿದ್ದರಾಮಯ್ಯ ಹೋದಂದ್ರೆ ಪಕ್ಷ ಈಗ ಉಳ್ಗಾಲಿಲ್ಲ. ಮಹಾನಾಯಕ ಅಥವಾ ಸಿ ಡಿ ಶಿವ ಬಂದ್ರೆ ಎರಡು ದಿವಸ ಪ ಪಕ್ಷ ಬರ್ತೇವೆ. ಯಾಕಂದ್ರೆ ಅವರು ಅವರ ವ್ಯಕ್ತಿತ್ವ ಏನೈತಿ, ಏನೈತಿ, ಅವರ ಎಷ್ಟು ಭ್ರಷ್ಟಾಚಾರ ಮಹಾಪಿತಾಮಹ ಇದ್ದ ಅದ ಇದಕ್ಕೆ ಅವ್ರ ಮುಖ್ಯಮಂತ್ರಿ ರೇಸ್ನ ಪ್ರಮುಖ ಇದ್ರೆ ರಾಜ್ಯದ ಅಧೋಗತಿ ಹೋಗ್ತೈತಿ. ಅದನ್ನು ಮುಂದಿನ ರಾಜ್ಯ ಅಂತ ತಿಳ್ಕೊತಾರೆ
ಅಲ್ಲ, ಅವರೇ ಮುಖ್ಯಮಂತ್ರಿ ಆಗಕ್ಕೆ ಈ ರೀತಿ ಎಲ್ಲ ನಡೆದಿದೆ ಅಂತ
ನೋಡ್ರಿ. ಅವ್ರ ಪಕ್ಷದ ಕಾಂಗ್ರೆಸ್ ಬಗ್ಗೆ ಆಂತರಿಕ ಸಮಸ್ಯೆ, ನಾ ಅದ್ರ ಬಗ್ಗೆ ಅದ್ರ ಬಗ್ಗೆ ಹೇಳೋದು ಅದನ್ನು ಹೇಳಂಗಿಲ್ಲ ನಾನು.
ಯತ್ನಾಳ್ ಅವರು ಕೂಡ ಹೇಳಿದ್ರು ಸರ್ ಮೊನ್ನೆ. Thank you sir.